ಎಂದು ಇರುತಿಹನು ಷಟ್ ರಸಗಳೊಳು ಹನ್ನೆರಡು ರೂಪದಲ್ಲಿ ಇಪ್ಪ ಶ್ರೀ ಭೂ ದುರ್ಗೆಯರ ಸಹಿತ ಸ್ವರಮಣನು ಎಪ್ಪತ್ತೆರಡು ಸಾವಿರ ಸಮೀರನ ರೂಪದೊಳಗೆ ಇದ್ದು ಉರು ಪರಾಕ್ರಮ ಕರ್ತೃ ಎನಿಸುವ ನಾಡಿಗಳೊಳು ಇರ್ದು. ಅಡಿಗೆ ಪದಾರ್ಥಗಳಲ್ಲಿ ಧ್ಯಾನದ ಪ್ರಕ್ರಿಯೆ, ಊಟದ ಸಂದರ್ಭದಲ್ಲಿ ಧ್ಯಾನದ ಪ್ರಕ್ರಿಯೆ ಹೇಗೆ ಅಂತಂದರೆ, ಪ್ರತಿಯೊಂದು ವಸ್ತುವು ಊಟಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ಅಡಿಗೆ ಪದಾರ್ಥವೂ ಕೂಡ ನಾಲ್ಕು ಗುಣಗಳಿಂದ ಕೂಡಿರಬೇಕು. ಒಂದು ರುಚಿ, ಒಂದು ರುಚಿರ, ಸುಗಂಧ, ಶುಚಿ. ಸುರುಚಿ, ರುಚಿ, ರುಚಿರ. ರುಚಿರ ಅಂದರೆ ನೋಡಲಿಕ್ಕೂ ಚಂದ ಇರಬೇಕದು. ಅಂದರೆ ನೋಡಲಿಕ್ಕೆ ಚಂದ ಅಂದರೆ ಉದಾಹರಣೆಗೆ ದೋಸೆಯೇ ತಗೊಳ್ಳಿ, ಅದು ಪೂರಾ ಎಂಥದ್ದು ತೊಳೆದ ಕೆಂಡದಂತೇನೆ ಅದು, ಅಷ್ಟು ಜೋರು ಬೆಂಕಿ, ಅದು ಚಪಾತಿಯ ಕಾವಲಿ ಅದು, ಅದರಲ್ಲಿ ದೋಸೆ ಹಾಕಿದ್ದಾನೆ ಅವ. ಅದು ಒಂದು ಏಳುವುದೂ ಇಲ್ಲ. ನಮ್ಮಲ್ಲಿ ಅರೆಪಡ್ಯ ಅಂತ ಇರುತ್ತೆ, ಅದಕ್ಕೆ ಪುಡಿ ಪುಡಿ ದೋಸೆಯನ್ನು ಮಾಡುವುದುಂಟು. ಆ ರೀತಿಯಲ್ಲಿ ಅದು ಏಳುವ ಯುದ್ಧ, ಮಹಾಭಾರತ ಯುದ್ಧವೇ ಒಂದು ದೋಸೆ ಹಾಕಿ ಎಬ್ಬಿಸುವುದು ಅಂತಂದರೆ ಕಾ ಕಾವಲಿಗೂ ಸಬಟಿಗೂ ನಾನು ನನ್ನವರ ಹತ್ರ ಹೇಳ್ತಾ, ಅವರು ಹೇಳ್ತಾರೆ ಪಾಪ ನನ್ನ ಹತ್ರ, ಸ್ವಾಮಿ ಇವತ್ತು ದೋಸೆ ಮಾಡಲು. ಅದಕ್ಕೆ ನಾನಂತ ಇದ್ದು, ನಮ್ಮಲ್ಲಿ ಸಂಗ್ರಾಮ ಬೇಡ, ಸಂಧಾನದ ಮೂಲಕ ಮಾಡುವುದಾದರೆ ಮಾಡಿ. ಅವ್ರದ್ದು ಸಂಗ್ರಾಮನೇ ಇಲ್ಲಿ ತನಕ ಕೇಳ್ತದೆ ನನಗೆ, ಅವರು ಎಬ್ಬಿಸುವ ಕ್ರಮ ಸಿದ್ಧತೆ ಇಲ್ಲ ಅಂತ ಇರ್ತದೆ ಅದಕ್ಕೆ. ಹಾಗಾದರೆ ಆ ರೀತಿಯಲ್ಲಿ ಹರಿದದ್ದೋ ಪರ್ದದ್ದೋ ಅಥವಾ ಎಲ್ಲ ಕಪ್ಪು ಕಪ್ಪು ಹಾಗಿರತಕ್ಕಂಥದ್ದು ಅದು ಕೆಲವಿರುತ್ತೆ ಈ ಅರ್ಧ ಚಂದ್ರಗ್ರಹಣದಂತೆ, ಒಂದು ಬದಿಯಲ್ಲಿ ಪೂರಾ ಕಪ್ಪು, ಮತ್ತೊಂದು ಬದಿಯಲ್ಲಿ ಚೂರು ಚೂರು ಕೆಂಪು, ಮತ್ತೊಂದು ಚೂರು ಏನೋ ಬಿಳಿ, ಆ ರೀತಿಯಲ್ಲೆಲ್ಲ ಇರ್ತದೆ. ಅದಕ್ಕೆ ದಾಸರಂತ ಇದ್ದರೆ ರುಚಿರ ಆಗಿರಬೇಕು ಅಂತ. ಪ್ರತಿಯೊಂದು ಪದಾರ್ಥವೂ ಕೂಡ ಚೊಕ್ಕವಾಗಿರಬೇಕು, ರುಚಿರವಾಗಿರಬೇಕು. ಅಂದರೆ ಮನಸ್ಸಿಗೆ ಒಪ್ಪುವ ಕಾಂತಿ, ಚಂದ ಉಂಟು ಇದು ಅಂತ ನೋಡುವಾಗಲೇ ಚಂದ ಇದೆ ಅಂತ ಹೇಳುವ, ಅದನ್ನು ಮಾಡಿದ ಮೇಲೆ ಒಪ್ಪ ಓರಣವಾಗಿ ಇಡುವುದು ಅದೆಲ್ಲ ಇರುತ್ತಲ್ಲ, ಅದನ್ನು ರುಚಿರ ಅಂತ ಕರೆದರು. ಸುರುಚಿ ಅಂತ ಅಂದ್ಬಿಟ್ರೆ ಒಳ್ಳೆಯ ರುಚಿ, ನಮಗೆ ಮನಸ್ಸಿಗೂ ಆನಂದದಾಯಕವಾಗಿರಬೇಕು ಅಂತಹ ರುಚಿ. ಆಮೇಲೆ ಒಳ್ಳೆಯ ಸುವಾಸನೆ, ಆಮೇಲೆ ಶುಚಿ, ಅದೇ ಸ್ವಚ್ಛವಾಗಿರಬೇಕು ಆಹಾರ. ಅದೇ ಅದೇ ಉದಾಹರಣೆ, ಅದೇ ದೋಸೆ ಅಂತ ಹೇಳಿದರೂ ಕೂಡ ಅದು ಇಡೀ ದೋಸೆ ಇರಬೇಕು, ಆವಾಗ ನೋಡಲಿಕ್ಕೂ ಚಂದ ಇರುತ್ತೆ ಅಂತ. ಈ ರೀತಿಯಲ್ಲಿ ಪ್ರತಿಯೊಂದು ವಸ್ತುವಿನಲ್ಲಿಯೂ ಕೂಡ ನಾಲ್ಕು ಇದೆ ಗುಣಧರ್ಮಗಳು ಬೇಕು. ಪ್ರತಿಯೊಂದು ತಿನ್ನುವ ಪ್ರತಿಯೊಂದು ವಸ್ತುವಿನಲ್ಲೂ ಕೂಡ ನಾಲ್ಕು ರೀತಿಯ ಗುಣಧರ್ಮಗಳು ಬೇಕು. ಆ ನಾಲ್ಕು ರೀತಿಯ ಗುಣಧರ್ಮಗಳಲ್ಲಿ ರಸಗಳು ಎಷ್ಟು? ಆರು ರಸಗಳು, ಷಡ್ ರಸಗಳು ಅಂತಲೇ. ಎಂಥದ್ದು? ಪಂಚಭಕ್ಷ ಪರಮಾನ್ನ ಅಂತ ಹೇಳುವಂತೆ. ಪಂಚಭಕ್ಷ ಪರಮಾನ್ನ ಅಂದರೆ ಪಂಚಭಕ್ಷಗಳಲ್ಲಿ ಐದು ರೀತಿಯ, ಪರಮಾನ್ನದಲ್ಲಿ ಒಂದು ರೀತಿಯ, ಒಟ್ಟಿಗೆ ಷಡ್ರಸೋಪೇತ ಭೋಜನ ಅಂತ ಅದನ್ನು ಕರೆಯುವುದು. ಆದರೆ ರಸಗಳೇ ಆರು, ಷಡ್ರಸಗಳು. ಆ ಒಂದೊಂದು ರಸದಲ್ಲಿಯೂ ಕೂಡ ಭಗವಂತ ಎರಡೆರಡು ರೂಪದಿಂದ ಇದ್ದಾನೆ ಅಂತಾರೆ. ಷಡ್ರಸಗಳು ಹನ್ನೆರಡು ರೂಪದಲ್ಲಿ, ಒಂದೊಂದರಲ್ಲಿ ಎರಡೆರಡು. ಅದು ಯಾವುದು ಎರಡೆರಡು ಅಂತಂದರೆ ಆತ್ಮ ಮತ್ತು ಅಂತರಾತ್ಮ ಎನ್ನುವ ಎರಡು ರೂಪದಿಂದ. ವೇದವ್ಯಾಸದೇವರು ಅದಕ್ಕೆ ಒಂದು ಸೂತ್ರ ಮಾಡಿದ್ದಾರೆ, ಬ್ರಹ್ಮಸೂತ್ರ. ಗುಹಾಂ ಪ್ರವಿಷ್ಟವು ಆತ್ಮಾನವು ಹಿ ತದ್ದರ್ಶನಾತ್ ಅಂತ ಒಂದು ಸೂತ್ರ. ಹೃದಯ ಗುಹೆಯಲ್ಲಿದೆ ಅಂತೆ ಆ ಎರಡು ರೂಪಗಳು. ಗುಹಾಂ ಪ್ರವಿಷ್ಟವು ಆತ್ಮಾನು, ಆತ್ಮ ಅಂತರಾತ್ಮ ಅಂತಕ್ಕಂಥದ್ದು ಆತ್ಮಾನು, ಎರಡು ರೂಪಗಳು ಗುಹ ಹೃದಯ ಗುಹೆಯಲ್ಲಿದ್ದಾವೆ. ಏನು ಮಾಡ್ತಾವೆ ಅಲ್ಲಿದ್ದುಕೊಂಡು ಅಂತಂದರೆ ಅದಕ್ಕಂತಾರೆ ಆತ್ಮಾಂತರಾತ್ಮೇತಿ ಹರಿಹಿ ಏಕ ಏವ ದ್ವಿಧಾಸ್ಥಿತಃ ನಿವಿಷ್ಟೋ ಹೃದಯಂ. ಪ್ರತಿಯೊಂದು ಹೃದಯಂ ನಿವಿಷ್ಟ ಪ್ರವೇಶ ಮಾಡಿದ್ದಾನೆ. ರಸಂ ಪಿಬತಿ ಕರ್ಮಜಂ, ನಾವು ಮಾಡಿದಂಥ ಕರ್ಮದ ಸಾರ ರಸವನ್ನು, ಭೋಜರೂಪ ಕರ್ಮವೂ ಆಗ್ಬೋದು, ಅದರ ಸಾರ ತಾನು ಸ್ವೀಕಾರ ಮಾಡಿ, ಎರಡು ರೂಪಗಳು. ರಸಂ ಪಿಬತಿ ಕರ್ಮಜಂ, ಶುಭಂ ಪಿಬತಿ ನ ಅಶುಭಂ, ಶುಭಂ ಪಿಬತ್ಯ ಸೋನಿತ್ಯಂ ನಾ ಶುಭಂ ಸ ಹರಿ ಕ್ವಚಿತ್ ಅಂತ ಹೇಳಿ ಪ್ರತಿಯೊಂದು ರಸದಲ್ಲಿಯೂ ಕೂಡ ಭಗವಂತ ಎರಡೆರಡು ರೂಪದಿಂದ ಇದ್ದಾನೆ. ಸರಿ, ಆರು ರಸಗಳು, ಒಂದೊಂದರಲ್ಲಿ ಎರಡೆರಡು ರೂಪ, ಹನ್ನೆರಡು ರೂಪ ಆಯಿತು. ಇನ್ನು ಆ ಪ್ರತಿಯೊಂದು ರಸವೂ ಕೂಡ ನಾಲ್ಕು ರೀತಿ. ರುಚಿರ ಸುರುಚಿ, ರುಚಿರ, ಸುಗಂಧ, ಶುಚಿ ಅಂತ ಪ್ರತಿಯೊಂದು ರಸವೂ ಕೂಡ ನಾಲ್ಕು ನಾಲ್ಕು. ಹಾಂ ಸರಿ, ಅದರಲ್ಲಿ ಒಂದೊಂದು ರೂಪದಿಂದ ಭಗವಂತ ಇದ್ದಾನೆ. ಪ್ರತಿಯೊಂದು ಕೂಡ ನಾಲ್ಕು ರೀತಿಯಲ್ಲಿ ಇರಬೇಕು ರಸ. ಒಂದೊಂದರಲ್ಲಿ ಭಗವಂತ ಒಂದೊಂದು ರೂಪದಿಂದ ಇದ್ದಾನೆ. ಈ ಒಂದೊಂದು ರುಚಿ, ಇದು ಒಂದೊಂದು ರಸದಲ್ಲಿ ಎರಡೆರಡು ರೂಪದಿಂದ ಇದ್ದಾನೆ. ನಾಲ್ಕೆರಡ್ಲಿ ಎಂಟ, ಎಷ್ಟಾಯ್ತು ಈಗ ಲೆಕ್ಕ?
ಆತ್ಮಾಂತರಾತ್ಮಗಳು ಎರಡು, ಒಂದೊಂದು ರಸದಲ್ಲಿ ಹನ್ನೆರಡು ಆಯಿತು.
ಆತ್ಮ ಒಂದೊಂದರಲ್ಲಿ ಎರಡೆರಡು, ಅದು ಹನ್ನೆರಡು.
ಇದು ನಾಲ್ಕು ನಾಲ್ಕು,
ಇದು ಒಂದೊಂದರಲ್ಲಿಯೂ ಕೂಡ ನಾ ಒಂದೊಂದು ರಸದಲ್ಲಿ ಕೂಡ ನಾಲ್ಕು ನಾಲ್ಕು, ಹನ್ನೆರಡು ನಾಲ್ಕಲಿ ನಲವತ್ತೆಂಟು,
ನಲವತ್ತೆಂಟು, ಹನ್ನೆರಡು, ಐದು, ಅರವತ್ತು, ಅರವತ್ತು.
ಅರವತ್ತ ಅರುವತ್ತು ಅಲ್ಲ. ಇದು ಆರು ರಸಗಳಲ್ಲಿ ಹನ್ನೆರಡು ರೂಪಾಯಿ ಆಯ್ತಲ್ಲ, ಒಂದೊಂದು ರಸದಲ್ಲಿ ಕೂಡ ನಾಲ್ಕು ನಾಲ್ಕು,
ಹೌದು, ಒಂದು ರಸದಲ್ಲಿ ಒಂದೊಂದು ರಸದಲ್ಲಿ ನೋಡ್ಕೊಂಡು ಹೋದ್ರೆ ಸ್ವಾಮಿ, ಒಂದೊಂದು ರಸದಲ್ಲಿ ಆತ್ಮ ಅಂತರಾತ್ಮ, ಮತ್ತೆ ನಾಲ್ಕು, ಆರು, ಆರು ಆರಲ್ಲಿ
ಹಾಂ ಹ್ಞೂ ಎರಡೆರಡು ರೂಪಾಯಿ, ಮತ್ತೆ ನಾಲ್ಕು ಆರು, ಹನ್ನೆ ನಲವತ್ತೆಂಟ.
ನಲವತ್ತೆಂಟು.
ಒಂದೊಂದು ರಸದಲ್ಲಿ ಎಪ್ಪತ್ ಎಪ್ಪ ಹನ್ನೆರಡರಲ್ಲಿ ಎಪ್ಪತ್ ಎಪ್ಪತ್ತೆರಡು ರೂಪಗಳಾಯಿತು.
ಎಪ್ಪತ್ತೆರಡು ಎಪ್ಪತ್ತೆರಡು ಆಯ್ತು.
ಹೌದು, ಒಂದೊಂದರಲ್ಲಿ ಎರಡೆರಡರಂತೆ ಅದು ಆರು, ಎಷ್ಟಾಯಿತು ಎರಡರಂತೆ ಅದು ಹನ್ನೆರಡು. ಪುನಃ ಒಂದೊಂದರಲ್ಲಿ ನಾಲ್ಕರಂತೆ ಇದು. ಹಾಗೆ ಆರು ರಸಗಳು, ಆರು ನಾಲ್ಕಲಿ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಗುಣಿಸು ಹನ್ನೆರಡು ಅಲ್ವಾ?
ಅಲ್ಲ, ನಾಲ್ಕು ಆರು ಆರರಲ್ಲಿ ನಾಲ್ಕು ನಾಲ್ಕರಂತೆ
ಹಾಂ, ಆರರಲ್ಲಿ ಒಂದೊಂದು ಎರಡೆರಡು ರೂಪ ಉಂಟಲ್ಲ ಅದು.
ಅದು ಬೇರೆ ಸರ್.
ಹಾಂ, ಆರರಲ್ಲಿ ಅದು ಹನ್ನೆರಡಾಯಿತು.
ಹನ್ನೆರಡು
ಮತ್ತು ಒಂದೊಂದರ ರಸದಲ್ಲಿ ಕೂಡ ನಾಲ್ಕು ನಾಲ್ಕು, ಹಾಂ, ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು.
ನಾಲ್ಕು ನಾಲ್ಕು ಆರು ನಾಲ್ಕು ನಾಲ್ಕು ಆರು ನಾಲ್ಕು ಎರಡು
ಮತ್ತೆ ಅದಕ್ಕೆ ಕೂಡಿಸಿ ಎರಡು ಎರಡು ರೂಪದ ಅಂದ್ರೆ ಇಪ್ಪತ್ತೆರಡು.
ಇಲ್ಲ, ಇಪ್ಪತ್ನಾಲ್ಕು ಆಯಿತು.
ಅಲ್ಲ, ಇಪ್ಪತ್ನಾಲ್ಕು ಪ್ಲಸ್ ಹನ್ನೆರಡು,
ನಾನು ಮೊನ್ನೆ ನಾನು ಲೆಕ್ಕ ಹಾಕಿದೆ, ಎಪ್ಪತ್ತೆರಡು ಅಂತ ಬಂತು.
ಇಪ್ಪತ್ನಾಲ್ಕು ಪ್ಲಸ್ ಹನ್ನೆರಡು ಮೂವತ್ತಾರು. ಅದರಲ್ಲಿ ಮತ್ತೆ ಎರಡೆರಡು ರೂಪ ಅಂದ್ರೆ ಎಪ್ಪತ್ತೆರಡು ಆಯ್ತು.
ಹನ್ನೆರಡು
ಮತ್ತೆ
ಹನ್ನೆರಡು ಎರಡು ಹನ್ನೆರಡು ರೂಪಗಳು ಹನ್ನೆರಡು ರೂಪಗಳು ಆರರಲ್ಲಿ
ಆರು
ನಾಲ್ಕರಲ್ಲಿ
ಒಂದೊಂದರಲ್ಲಿ
ಒಂದೊಂದರಲ್ಲಿ ಎರಡು. ಹಾಂ, ಈಗ ನೋಡಿ, ಒಂದು ರಸ ತಗೊಳ್ಳೋಣ, ಎರಡು ರೂಪ ಮತ್ತು ನಾಲ್ಕು ರೂಪ,
ಹಾಗೆ ಹೇಳಿದ್ರೆ ಆರಾಯಿತು.
ಆರಾಯಿತು.
ಆರು
ಹಾಗೆ ಆರು.
ಮೂವತ್ತಾರು ಸರಿ ಮೂವತ್ತಾರು ಸರಿ ಆಗ್ತದೆ.
ಹಾಂ ಹ್ಞೂ ಹಾಂ ಹಾಂ ಹ್ಞೂ ಮತ್ತೆ ಪುನಃ ಮೂವತ್ತಾರು ಸ್ತ್ರೀ ರೂಪಗಳು.
ಮೂವತ್ತಾರು ಪುರುಷ ರೂಪಗಳು ಅಲ್ಲಿ ಹೇಳಿದ ಹಾಗೆ, ಮೂವತ್ತಾರು ಎರಡು ಹಾಗೆ ಎಪ್ಪತ್ತೆರಡು ಅದು ಶ್ರೀ ಭೂದುರ್ಗೆಯರ ಹೆಂಡತಿ
ಹಾಗೆ ಹೇಳಿದ ಎಪ್ಪತ್ತೆರಡು. ಶ್ರೀ ಭೂದುರ್ಗೆಯರಿಂದ ಕೂಡಿಕೊಂಡು ಸಹಿತನಾಗಿ ಸ್ವರಮಣನು.
ಶ್ರೀ ಭೂದುರ್ಗೆಯರ ಸಹಿತ ಸ್ವರಮಣನು ಎಪ್ಪತ್ತೆರಡು ಸಾವಿರ ಸಾವಿರ ಅದು ಸಮೀರಂದು ಬೇರೆ
ಹ್ಞೂ ಎಪ್ಪತ್ತೆರಡು. ಹೌದು. ಹ್ಞೂ ಅಂತೂ ಭಗವಂತನೂ ಕೂಡ ಎಪ್ಪತ್ತೆರಡು.
ಎಪ್ಪತ್ತೆರಡು ಸಾವಿರ
ಹೌದು. ಈಗ ಇಲ್ಲಿಗ ಇಷ್ಟರಲ್ಲಿ ಷಡ್ರಸಗಳಲ್ಲೇ ಭಗವಂತ ಎಪ್ಪತ್ತೆರಡು ರೂಪ ಬಂತು. ಸ್ತ್ರೀ ರೂಪ ಪುರುಷ ರೂಪ ಅಂತ ಹೇಳಿಕೊಂಡು ಶ್ರೀ ಭೂದುರ್ಗಾ ಸಹಿತನಾಗಿ ಎಪ್ಪತ್ತೆರಡು ರೂಪ ಬಂತು. ಅಂಥದ್ದು ಎಪ್ಪತ್ತೆರಡು ಸಾವಿರ ನಾಡಿಗಳು. ಎಪ್ಪತ್ತೆರಡು ಎಪ್ಪತ್ತೆರಡರದ್ದೇ ಒಂದೊಂದು ಗುಂಪು, ಸಾವಿರದಿಂದ ಭಾಗಿಸುವುದು. ಅಲ್ಲಿ ವಾಯುದೇವರು ಕೂಡ ಅಷ್ಟು ನಾಡಿಗಳಲ್ಲಿ ಅಷ್ಟು ರೂಪದಿಂದ ಎಪ್ಪತ್ತೆರಡು ಸಾವಿರ ರೂಪದಿಂದ ವಾಯುದೇವರು ಇದ್ದಾರೆ. ಹ್ಮ್ ಗಣಿತ ಮತಿ ಶಿಷ್ಯ ಪೂಜಿತ ನಮಾಮಿ ಸದಾ ಲೆಕ್ಕ ಪಕ್ಕ. ಹ್ಮ್ ಹಾಗಾದ್ರೆ ಏನಾಯ್ತು ಈಗ? ಸುರುಚಿ ರುಚಿರ ಸುಗಂಧ ಶುಚಿ ಎಂದು ಇರುತಿಹನು ಭಗವಂತನು. ಎಲ್ಲಿ? ಷಡ್ರಸಗಳು ಒಂದೊಂದರಲ್ಲಿ ಕೂಡ ನಾಲ್ಕು ನಾಲ್ಕು ರೂಪದಿಂದ ಭಗವಂತಿದ್ದಾನೆ ಅಂತಾಯಿತು. ಆಮೇಲೆ ಹನ್ನೆರಡು ರೂಪದಲ್ಲಿಪ್ಪ ಪುನಃ ಅದೇ ಆರು ರಸಗಳಲ್ಲಿ ಒಂದೊಂದರಲ್ಲಿ ನಾಲ್ಕು ನಾಲ್ಕು ರೂಪದಂತೆ ಅಂತ ಒಂದಾಯಿತು, ಎರಡೆರಡು ರೂಪದಂತೆ ಅಂತ ಪುನಃ ಇನ್ನೊಂದಾಯಿತು. ಆ ವಸ್ತುವಿನಲ್ಲಿ ಎರಡು ರೂಪದಿಂದ ಭಗವಂತ, ವಸ್ತುವಿನಲ್ಲಿರ್ತಕ್ಕಂಥ ಧರ್ಮದಲ್ಲಿ ನಾಲ್ಕು ರೂಪದಿಂದ, ನಾಲ್ಕು ಧರ್ಮ ಒಂದೊಂದು ವಸ್ತುವಿನಲ್ಲಿ. ಆ ವಸ್ತುವಿನಲ್ಲಿ ಎರಡು ರೂಪ, ವಸ್ತುವಿನ ಧರ್ಮ ನಾಲ್ಕು ಧರ್ಮ ಬೇಕು ಒಂದು ವಸ್ತುವಿನಲ್ಲಿ. ಆ ನಾಲ್ಕು ಧರ್ಮಗಳಲ್ಲಿ ನಾಲ್ಕು ರೂಪದಿಂದ.
ಆರು
ಹಾಗೆ ಏನಾಯಿತು? ಆರಾಯಿತು ಹಾಗಾದರೆ ಅಲ್ವಾ?
ಒಂದರಲ್ಲಿ
ಒಂದರಲ್ಲಿ ಒಂದರಲ್ಲಿ ಆರಾಯಿತು. ಅದು ಆರು ಸ್ತ್ರೀ ರೂಪ, ಆರು ಪುರುಷ ರೂಪ ಅಂತ ಮಾಡು. ಒಂದೊಂದರಲ್ಲಿ ಹನ್ನೆರಡು ಆಯಿತು.
ಹನ್ನೆರಡು
ಹನ್ನೆರಡು ಆರಲಿ ಎಪ್ಪತ್ತೆರಡು.
ಎಪ್ಪತ್ತೆರಡು.
ಹ್ಞೂ ಹನ್ನೆರಡು ರೂಪದಲ್ಲಿಪ್ಪ ಹೇಗೆ? ಶ್ರೀ ಭೂ ದುರ್ಗೆಯರ ಸಹಿತ. ಯಾರು? ಸ್ವರಮಣನು. ಎಪ್ಪತ್ತೆರಡು ಸಾವಿರ ಸಮೀರನ ರೂಪದೊಳಗೆ ಇದ್ದು, ಅದು ಎಪ್ಪತ್ತೆರಡು ಆಯ್ತಲ್ಲ. ಎಪ್ಪತ್ತೆರಡಕ್ಕೆ ಮತ್ತೆ ಸಾವಿರದಿಂದ ಅಲ್ವಾ ಹಿಂದೆ ಹೇಳಿದಂತೆ ಆ ಎಪ್ಪತ್ತೆರಡಕ್ಕೆ ಸಾವಿರದಿಂದ ಗುಣಿಸಿಬಿಟ್ಟರೆ ಎಪ್ಪತ್ತೆರಡು ಸಾವಿರ ಆಯಿತು.
ಹಿಂದೆ ಹೇಳು.
ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿ ಹಿಂದೆ ಎಪ್ಪತ್ತೆರಡು ನಾಡುಗಳಲ್ಲಿ ಭಗವಂತ ರೂಪಗಳನ್ನೇ ಹೇಳಿದ್ದು. ಈಗ ಮುಖ್ಯ ಪ್ರಾಣದೇವರನ್ನು ಚಿಂತನೆ ಮಾಡಿ ಅದರಲ್ಲಿ ಎಪ್ಪತ್ತೆರಡು ಸಾವಿರ ಭಗವಂತನ ರೂಪಗಳು. ಅಂದರೆ ನಾವು ಉಂಡ ಆಹಾರ ಎಪ್ಪತ್ತೆರಡು ಸಾವಿರ ನಾಡಿಗಳಿಗೂ ಕೂಡ ಹೋಗಿ ಸೇರಬೇಕು. ಅದಕ್ಕೆ ಊಟ ಮಾಡುವಾಗ ಈ ಧ್ಯಾನ ಮಾಡುವುದು ಅಂತ ದಾಸರು ಹೇಳುವ ಕ್ರಮ. ಇಲ್ಲದಿದ್ದರೆ ನಾಡಿಗಳ ಪ್ರಕಾರ ಹಿಂದೆ ಹೇಳಿ ಆಗಿದೆ, ಪುನಃ ಇಲ್ಲಿ ಹೇಳಬೇಕು ಯಾಕೆ ಅಂತಂದರೆ ಅದಕ್ಕೆ ಈ ಉದ್ದೇಶದಿಂದ. ಇದು ಭೋಜನ ಪ್ರಕ್ರಿಯೆ ಅಲ್ವೋ, ಆದರೆ ಇದು ಕೂಡ ಒಂದು ಧ್ಯಾನ ರೂಪವಾಗಿ ಇರಬೇಕು ಭೋಜನ ಪ್ರಕ್ರಿಯೆ. ಅದು ಎಪ್ಪತ್ತೆರಡು ಸಾವಿರ ನಾಡಿಗಳಿಗೂ ಕೂಡ ಬಲ ಕೊಡತಕ್ಕದ್ದಾಗಬೇಕು ಉಂಡ ಆಹಾರ. ಅದಕ್ಕೆ ದಾಸರು ಹೀಗೆ ಹೇಳಿದ್ದಾರೆ. ಹ್ಮ್, ಸಮೀರನು ಎಪ್ಪತ್ತೆರಡು ಸಾವಿರ ಸಮೀರನ ರೂಪದ ಒಳಗೆ ಇದ್ದು, ಯಾರು? ಸ್ವರಮಣನು. ಹೇಗೆ? ಶ್ರೀ ಭೂ ದುರ್ಗೆಯ ಸಹಿತ ಒಳಗೆ ಇದ್ದು ಉರು ಪರಾಕ್ರಮ ಕರ್ತೃ ಎನಿಸುವ ನಾಡಿಗಳ ಒಳಗೆ ಇದ್ದು ಅಂತ. ನಾವು ಉಂಡತಕ್ಕಂಥ ಆಹಾರಗಳು ಅಷ್ಟೂ ನಾಡಿಗಳಿಗೆ ಹೋಗಿ ಕೆಲಸ ಮಾಡುವಂತೆ ಮಾಡುವವನು ಕರ್ತೃ, ಯಾರು? ಭಗವಂತ ಅಂತಾರೆ. ಅದಕ್ಕೆ ಹೇಗೆ ಮಾಡ್ತಾನೆ ಅಂತಂದರೆ, ನಾವು ಊಟ ಮಾಡುವಲ್ಲಿ ಇಲ್ಲಿದ್ದುಕೊಂಡು ಇಲ್ಲಿಂದ ಹಿಡ್ಕೊಂಡು ಹೋಗೋದಲ್ಲ, ಎಲ್ಲ ನಾಡಿಗಳ ಒಳಗೇನೇ ಇರ್ತಾನೆ ಭಗವಂತ. ಆಹಾರ ಅಲ್ಲಿಗೇನೆ ಬರುತ್ತೆ, ನಾಡಿಗಳೊಳಗೇನೆ ಬರುತ್ತೆ. ಬಂದ ಆಹಾರ ನಾಡಿಗಳಿಗೆ ತಾಕತ್ತು ಕೊಡುವಂತೆ ಮಾಡುವವ, ಸಾಮರ್ಥ್ಯ ಕೊಡುವಂತೆ ಮಾಡುವವ ಇವ ಭಗವಂತ. ಯಾಕೆ? ಅದು ಭಗವಂತನಲ್ಲಿ ಇದ್ದಾನಲ್ಲ, ಅವನಿಗಿರಬೇಕಾದ್ರೆ ಮನೆ ಗಟ್ಟಿಯಾಗಬೇಕಲ್ಲ, ಅದಕ್ಕೋಸ್ಕರ ಅವನೇ ಮಾಡ್ತಾ ಇದ್ದ ಅಂತ ಬಿಟ್ಟರೆ ಸ್ವರಮಣ ಅಂತ ಮೊದಲೇ ಹೇಳಿದ್ದದಕ್ಕೆ. ಯಾವ ಮನೆಯ ಹಂಗು ಅವನಿಗಿಲ್ಲ, ನಮಗೋಸ್ಕರ ಬೇಕಾಗಿದೆ. ನಮಗೋಸ್ಕರ ನಮಗೆ ಮನೆಗಾಗಿ ಅವನನ್ನು ನಾಡಿಗಳೆಂಬ ಮನೆಗಳಲ್ಲಿ ಕುಳ್ಳಿರಿಸಬೇಕಾಗಿದೆ. ಅದಕ್ಕೆ ನಾಡಿಗಳೆಂಬ ಮನೆಗಳನ್ನು ಗಟ್ಟಿ ಮಾಡಬೇಕು. ನಮಗೆ ತಾಕತ್ತಿರುವುದು ಎಷ್ಟು ಅಂತಂದರೆ ಬಾಯಿಯೊಳಗೆ ಆಹಾರ ಇಟ್ಟು ಕೆಳಗೆ ಹಿಡ್ಕೊಂಡು ಹೋಗುವಷ್ಟು ಮಾತ್ರ ಸಾಮರ್ಥ್ಯ ಇರುವುದು. ನಂತರದಲ್ಲಿ ಆಹಾರವನ್ನು ಆ ನಾಡಿಗಳಿಗೆ ಕಳಿಸಬೇಕು ಅಂತಂದರೆ ಕರ್ತ ಯಾರು? ಭಗವಂತ. ಅಲ್ಲ, ಆಹಾರ ಅಲ್ಲಿ ಹೋಗಬೇಕು ಅಂತಂದರೆ ಗಾಳಿಯ ಜೊತೆಗೆ ಹೋಗಬೇಕು ಆಹಾರ, ಇಲ್ಲದ್ರೆ ಅದು ಅಲ್ಲೇ ನಿಂತಿರುತ್ತೆ ಆಹಾರ. ಮೋಡಗಳು ಗಾಳಿಯಿಂದಾಗಿ ಆಚೆ ಈಚೆ ಹೋಗುವುದು. ಅದೇ ರೀತಿಯಲ್ಲಿ ಆಹಾರ ಗಾಳಿಯಿಂದಾಗಿ ಹೋದಕ್ಕೆ ಸಮೀರ ದೇವರನ್ನು ಅಲ್ಲಿ ನಾಡಿಗಳಲ್ಲಿ ಚಿಂತನೆ ಮಾಡಬೇಕು. ಪ್ರಾಣಾಪಾನ ಸಮಾಯುಕ್ತ ಪಚಾಮ್ಯನ್ನಂ ಚತುರ್ವಿಧಂ ಅಂತ.
ಅದೇ ಪ್ರಾಣ ಅಲ್ಲಿ ಆಹಾರದಲ್ಲಿ ಚಟುವಟಿಕೆ, ಆಹಾರ ಸ್ತಬ್ಧ ಆಗಿರಬಾರ್ದು. ನಾವು ಉಂಡ ಆಹಾರ ಸ್ತಬ್ಧ ಆಗಿರಬಾರ್ದು, ಅದರಲ್ಲಿ ಚಟುವಟಿಕೆ ಬೇಕು. ಚಟುವಟಿಕೆ ಕೊಡುವವನೇ ಪ್ರಾಣ. ಪ್ರಕರ್ಷೇಣ ಅಣಯತಿ ಇತಿ ಪ್ರಾಣ. ಆಹಾರ ಚಟುವಟಿಕೆ, ಆಹಾರ ಎಲ್ಲ ಕಡೆಗೂ ಎಲ್ಲ ನಾಡಿಗಳಿಗೂ ಹೋಗಿ ಸೇರಿತು. ಸರಿ, ಸೇರಿ ಆಮೇಲೆ ಏನಾಗಬೇಕು ಅದನ್ನು ಮಾಡತಕ್ಕಂಥವ ಭಗವಂತ. ಸರಿ, ಅದರಲ್ಲಿಯೂ ಕೂಡ ಏನಾದರೂ ಸಾರ ಭಾಗ ಎಲ್ಲ ನಾಡಿಗಳಿಗೆಲ್ಲ ಕೊಟ್ಟ, ಅಸಾರ ಭಾಗ ಉಂಟು, ಅದನ್ನು ಅಪಾನ ಕೆಳಹಾಕಿ. ಅದಕ್ಕೋಸ್ಕರ ಎಪ್ಪತ್ತೆರಡು ಸಾವಿರ ನಾಡಿಗಳಲ್ಲಿಯೂ ಕೂಡ ಮುಖ್ಯ ಪ್ರಾಣನ ರೂಪವನ್ನು ಚಿಂತನೆ ಮಾಡಿ, ಯಾವಾಗ ಇದು ಭೋಜನ ಪ್ರಕ್ರಿಯೆ, ಭೋಜನ ಪ್ರಕ್ರಿಯೆ ಸಂದರ್ಭದಲ್ಲಿ, ಭೋಜನ ಸಂದರ್ಭದಲ್ಲಿ ಧ್ಯಾನ ಮಾಡುವಾಗ ಈ ರೀತಿ ಧ್ಯಾನ ಮಾಡು. ಆದ್ದರಿಂದ ಭೋಜನವೂ ಕೂಡ ಒಂದು ರೀತಿಯಲ್ಲಿ ಧ್ಯಾನ ಪ್ರಕ್ರಿಯೆ ಅಂತಾಯಿತು ಅಂತ ದಾಸು.
ಸೂಕ್ಷ್ಮ ಸ್ವರೂಪ
ಈ ಚಿಂತನೆ ಮಾಡಿದ್ರೆ
ಹಾಂ
ಅನ್ ಅನ್ನ
ಅಲ್ಲ ಸ್ವಾಮಿ, ಈ ಚಿಂತನೆ ಮಾಡಿಕೊಂಡು ಉಂಡ್ರೆ ಯಜ್ಞ ಅಂತ.
ಹಾಂ ಹೌದು. ಈ ಪರಿಯಲ್ಲಿ ಅರಿತುಂಬಂದರ ನಿತ್ಯೋಪವಾಸಿ ನಿರಾಮಯನು.
ಪಚಾಮ್ಯನ್ನಂ ಚತುರ್ವಿಧಂ ಅಂತ ಹೇಳುವಾಗ ಒಂದು ಭಾಗ ಸೂಕ್ಷ್ಮ ರೂಪವಾಗಿ ಬುದ್ಧಿಗೆ ಹೋಗುತ್ತೆ ಅಂತ ಹೇಳಿ.
ಹಾಂ ಹ್ಞೂ
ಈಗ ನಾಡಿಗಳು ನಮ್ಮ ಕಣ್ಣಿಗೆ ಯಾರಿಗೂ ಕಣ್ಣಿಗೆ ಕಾಣೋದಿಲ್ಲ.
ಕಾಣುವುದಿಲ್ಲ. ಹ್ಞೂ
ಹಾಗಾದ್ರೆ ಬುದ್ಧಿಯ ಜೊತೆಗೆ ಆ ನಾಡಿಗಳಿಗೂ ಕೂಡ ಇದೆಲ್ಲ ಹೋಗ್ತದೆ ಅಂತಂದ್ರೆ ಅನ್ನದೆಲ್ಲ ಅದು ಸೂಕ್ಷ್ಮ ರೂಪ ಅಂತಲೇ ಮಾಡ್ಬೋದು.
ಹ್ಞೂ ಹ್ಞೂ
ರಕ್ತಾದಿಗಳು, ರಕ್ತ ಮಾಂಸಾದಿಗಳು ಅಲ್ಲಿ ಇರುವುದಿಲ್ಲ, ಕಾಣುವುದೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಹಾಗೆ ಮಾಡುವುದು ಅಂದರೆ ನಮ್ಮ ಬುದ್ಧಿಯನ್ನು ಪ್ರಚೋದಿಸುವುದು ಈ ನಾಡಿಗಳು ಅಂತ ಹಾಗೆ ಏನಾದರೂ ಉಂಟಾ?
ಯಾಕೆ ಅಲ್ಲ, ಸೂಕ್ಷ್ಮ ರೂಪ ಬುದ್ಧಿಗೆ ಹೋಗುತ್ತೆ, ಆಹಾರದ ಸೂಕ್ಷ್ಮ ಭಾಗ ಬುದ್ಧಿಗೆ ಹೋಗುತ್ತೆ.
ಹೌದು.
ಅದೇ ರೀತಿಯಲ್ಲಿ ಕೆಲವು ಸೂಕ್ಷ್ಮ ಭಾಗ ನಾಡಿಗಳಿಗೆ ಹೋಗುತ್ತೆ.
ಅಲ್ಲ, ಈ ನಾಡಿಗಳ ಮೂಲಕ ಬುದ್ಧಿಯನ್ನು ಪ್ರಚೋದನೆ ಮಾಡುವುದಾ ಅಥವಾ
ಹಾಗೆ ಬೇಕಿಲ್ಲ.
ನಾಡಿಗಳು ಇರುವುದು ಯಾಕೆ ಹಾಗಾದ್ರೆ? ನಾಡಿಗಳ ಕೆಲಸ
ಅದು ಕಾಣದೇ ಇದ್ದರೂ ಕೂಡ ದೇಹದ ಚಟುವಟಿಕೆಗೆ ಆ ನಾಡಿಗಳು ಬೇಕಾದೀತು. ನಮಗೆ ಗೊತ್ತಾಗುವುದಿಲ್ಲ ನಾಡಿಗಳ ಉಪಯೋಗ ಏನು ದೇಹದಲ್ಲಿ ಅಂತ. ಇಲ್ಲದ್ರೆ ಭಗವಂತನಾದರೂ ಯಾಕೆ ಇಡ್ತಾನೆ ದೇಹದಲ್ಲಿ ಅಷ್ಟು ನಾಡಿಗಳನ್ನು? ದೇಹಕ್ಕೆ, ದೇಹದ ಚಟುವಟಿಕೆಗೆ, ದೇಹದ ಅಸ್ತಿತ್ವಕ್ಕೆ ಆ ನಾಡಿಗಳ ಉಪಯೋಗ ಉಂಟು. ಇಟ್ಟ ಆ ನಾಡಿ ಚೆನ್ನಾಗಿರಬೇಕಲ್ಲ, ಅದಕ್ಕೆ ಆಹಾರದ ಸೂಕ್ಷ್ಮ ಭಾಗ ಅಲ್ಲಿಗೆ ಹೋಗುವಂತನು ಮಾಡಿದೆ. ಬುದ್ಧಿಗೂ ಸೂಕ್ಷ್ಮ ಭಾಗ ಹೋಗಬೇಕು, ಅಲ್ಲಿಗೂ ನಾಡಿಗಳಿಗೂ ಹೋಗಬೇಕು. ನಾಡಿಗಳು ಪುಷ್ಟ ಆಗಬೇಕು, ದೇಹ ಧಾರಣೆ ಆಗಬೇಕು.
ಅದಕ್ಕೆ ಸಮೀರಣ ಬೇಕು.
ಹೌದು, ಆ ಆಹಾರಗಳು ಅಲ್ಲಿ ಎಲ್ಲ ಹೋಗ ಆಹಾರಗಳಲ್ಲಿ ಚಲನ ಶಕ್ತಿ ಬರಬೇಕು ಅಂತಾದರೆ ಪ್ರಾಣರೂಪ ಬೇಕು. ಹಾಗೆ ಚಲನೆ ಬಂದು ಆಹಾರ ಎಲ್ಲ ನಾಡಿಗಳಿಗೂ ಹೋಗ್ತದೆ. ಹೋಗಿ ಮುಂದೇನಾಗಬೇಕು ಆಹಾರ, ಅದಕ್ಕೆ ಕರ್ತೃ ಹರಿ.
ಅದಕ್ಕೆ ನಾ ಕರ್ತೃದೇವರು ಅಂತ. ನಾಡಿಗಳ ಬಗ್ಗೆ ಏನು ಗೊತ್ತಿಲ್ಲ ನಮಗೆ, ಆದ್ದರಿಂದ ಅದಲ್ಲೆಲ್ಲ ಮಾಡುವವನು ಕರ್ತೃ ದೇವರೇ, ಬೇರೆ ಯಾರು.
ಹ್ಞೂ ಭಗವಂತ. ಹ್ಞೂ ಬೇರೆ ಯಾರಿಂದಲೂ ಆಗುವಲ್ಲ ಅದು. ಹ್ಞೂ
ನಾಡಿಗಳಿಂದ ಮಾಡುವ ಕರ್ಮ ಕರ್ಮಕ್ಕೂ ಕರ್ತೃ ಅವನೇ ಅಂತ ಹಾಗೆ. ಯಾಕಂದ್ರೆ ನಾಡಿಗಳಿಂದ ಏನು ಮಾಡಿದ್ವಿ ನಮ್ಗೆ ಗೊತ್ತಾಗುದಿಲ್ಲ.
ಗುರು ಪರಾಕ್ರಮ ಕರ್ತೃ ಎನಿ ನಾಡಿಗ ಒಳಗೆ ಇದ್ದು ಕರ್ತೃ ಎನಿಸುವನು ಎಲ್ಲದಕ್ಕೂ ಆಗ್ಬೋದು. ಈ ದೇಹದ ಮೂಲಕ ನಾಡಿಗಳು ಗಟ್ಟಿಯಾಗಿದ್ದರೆ ದೇಹನಾದರೆ ಕೆಲಸ ಮಾಡುತ್ತೆ, ದೇಹ ಆರೋಗ್ಯವಾಗಿರುತ್ತೆ. ಸರಿ, ಈ ದೇಹ ಆರೋಗ್ಯವಾಗಿರುವಂತೆ ಮಾಡಿದವು ಯಾರು? ಭಗವಂತ. ಅದಕ್ಕೆ ಕರ್ತೃ ಭಗವಂತ. ಒಟ್ಟಿಗೆ ಅದಕ್ಕೆ ಕರ್ತೃ ಇದಕ್ಕೆ ಕರ್ತೃ ಅಂತ ಅಲ್ಲ, ಸಾಮಾನ್ಯವಾಗಿ ಕರ್ತೃ ನಾಡಿಗಳ ಒಳಗೆ ಇರಿದ್ರು ಕರ್ತೃ ಎನಿಸುವನು ಅಂತಷ್ಟೇ. ನಾಡಿಗಳಿಂದಾಗಿ ಏನೆಲ್ಲ ಆಗಬೇಕು ಈ ದೇಹಕ್ಕೆ ಅದಕ್ಕೆಲ್ಲ ಕರ್ತೃ ಭಗವಂತ. ನಾಡಿಗಳಿಂದ ಏನಾಗುತ್ತೆ ನಮ್ಗೆ ಗೊತ್ತಿಲ್ಲ, ಅದಕ್ಕೆ ದಾಸರು ಹೇಳಲಿಲ್ಲ ಅದನ್ನು. ಅಷ್ಟು ಸೂಕ್ಷ್ಮ ನಾಡಿಗಳು ಏನು ಉಪಯೋಗ ಏನು ದೇಹಕ್ಕೆ ಗೊತ್ತಿಲ್ಲ, ಅದಕ್ಕೆ ನಾಡಿಗಳಿಗೆ ಇರುವುದು ಕರ್ತೃ ಅಂತ ಅಂದ್ಬಿಟ್ರು. ನಾಡಿಗಳ ಉಪಯೋಗ ದೇಹಕ್ಕೆ ಇಲ್ಲ ಅಂದರೆ ಇಲ್ಲ ಅಂದರೆ ಮತ್ತೆ ನಾಡಿಗಳನ್ನು ಯಾಕೆ ಇಟ್ಟ ಭಗವಂತ ಅಂತ ಪ್ರಶ್ನೆ ಬರುತ್ತೆ. ಇಟ್ಟಿದ್ದಾನೆ ಅಂತಂದ್ರೆ ಉಪಯೋಗ ಉಂಟು ಅಂತ ಅರ್ಥ.
ನಾಡಿ ಹೇಳಿದ್ರೆ ಈ ಪಲ್ಸ್ ಅಂತ ಹೇಳುವುದು ನಾಡಿಯಲ್ಲ ಸ್ವಾಮಿ?
ಅಲ್ಲ, ಅದು ಕಾಣುವುದಿಲ್ಲ ಅಂತಾರೆ ನಾಡಿಗಳು. ಇದನ್ನು ನಮ್ಮಲ್ಲಿ ನರನಾಡಿಗಳು ಅಂತ ಹೇಳೋ ಒಂದು ಶಬ್ದ ಉಂಟು ಒಟ್ಟೊಟ್ಟಿಗೆ.
ನರ ನರ
ಇದು ನಾಡಿ ನೋಡಿ ಎಲ್ಲ ಹೇಳ್ತಾರಲ್ಲ ಸ್ವಾಮಿ, ಆ, ಕೆಲವು ಹಾ.
ನಾಡಿ ಪರೀಕ್ಷೆ ಅಂತ, ಅದು ಇದು ನರ ನರವನ್ನೇ ಮುಟ್ಟಿಕೊಂಡು ಅವರು ಪರೀಕ್ಷೆ ಮಾಡಿ ಹೇಳುವುದು.
ಪಲ್ಸ್ ನರ,
ಅಂದ್ರೆ ಇದರಲ್ಲಿ ಒಂದು ಸಣ್ಣ ಬೀಟ್ ಸಿಗ್ತದೆ.
ಹ್ಞೂ ಅದು
ಅದು ನರ ಅಲ್ಲ,
ಇದು ನರ.
ಒಂದು ಅಂದರೆ ಕಾಣೋ ಕಾಣೋದಿಲ್ಲ ಅಂತಾರೆ.
ಎಲ್ಲ ನರದಲ್ಲಿ ಬೀಟ್
ಅಂದರೆ ನಮಗೀಗ ಈಗ ಇದು ನರ, ಇದರ ಕವಲು ಏನೋ ಒಂಚೂರು ಕಾಣಬಹುದು, ಅದರ ಕವಲು ಇರಬಹುದು.
ಎಲ್ಲ ನರಗಳಲ್ಲಿ.
ಈ ಮರ ಕೊಂಬೆಗಳು, ಅದಕ್ಕೆ ಕವಲು, ಅದಕ್ಕೆ ಕವಲು, ಅದು ಚಿಕ್ಕ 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 ಜಾಗದ ಹೋಗ್ತದೆ ಕವಲು ಕವಲುಗಳು. ಅದೇ ರೀತಿಯಲ್ಲಿ ಇಲ್ಲಿಯೂ ಕೂಡ ನಮಗೆ ಕಾಣಿಸ್ತದೆ, ಅದಕ್ಕೆ ಕವಲು, ಅದು ಒಂಚೂರು ತಲೆ ಕೂದಲಿನಂತೆ ಕಾಣಿಸ್ಬೋದು, ಅದರದ್ದು ಕವಲು ಇದ್ದಿರಬಹುದು, ಅದು ನಮಗೆ ಗೊತ್ತಾಗೋದಿಲ್ಲ.
ರಕ್ತ ಸಂಚಾರಕ್ಕೆ ನರಗಳು ಅಂತ, ನರಕ್ಕೆ ಇಂಜೆಕ್ಷನ್ ಕೊಡೋದು ಅಂತೆಲ್ಲ ಹೇಳ್ತಾರೆ.
ಹಾಂ ಹ್ಞೂ ವಿಚಾರಕ್ಕೆ ಸಂಬಂಧಪಟ್ಟದ್ದು ನರಗಳು.
ರಕ್ತ ಸಂಚಾರ ಆಗುವುದೇ ಕಾಣೋದು, ಪಲ್ಸ್ ಇದೆಲ್ಲ ನರಗಳೇ ಮುಟ್ಟಿ ನೋಡೋದು.
ಹ್ಞೂ ಹ್ಞೂ
ಹೇಳುದು ಮಾತ್ರ ನಾಡಿ ವೈದ್ಯರು ಅಂತ.
ಅದೇ ನರಗಳಲ್ಲಿ ಎಲ್ಲ ಎಲ್ಲ ಮುಟ್ಟಿದ್ರಲ್ಲಿ ಪಲ್ಸ್ ಸಿಕ್ಕುದಿಲ್ಲ ಸ್ವಾಮಿ.
ಹ್ಞೂ ಹ್ಞೂ
ಇಲ್ಲಿ ಮತ್ತೆ ಇಲ್ಲಿ ಸಿಗ್ತದೆ, ಹಾಗೆ ಕಾಲಲ್ಲಿ ಸಿಗ್ತದೆ.
ಹ್ಞೂ ಹ್ಞೂ
ಅದು ಹಾರ್ಟ್ ಬೀಟ್ ಪ್ರಕಾರವೇ ಇರ್ತದೆ.
ಅಂದರೆ ಆ ನರಗಳು ಕೂಡ ಕೆಲವು ಅಂತ ಅದಕ್ಕೆ ಸಂಬಂಧಪಟ್ಟದ್ದಿರ್ಬೋದು. ಎಲ್ಲ ನರಗಳು ಈಗ ನೀವು ಹೇಳಿದ್ರಿ ಎಲ್ಲ ಕಡೆ ಸಿಗುವುದಿಲ್ಲ ಅಂತದ್ದು ಪಲ್ಸ್ ಅನ್ನತಕ್ಕ, ಎಲ್ಲ ನರಗಳು ಕೂಡ ಪ್ರಾಯಶಃ ಹೃದಯಕ್ಕೆ ಸಂಬಂಧಪಟ್ಟದ್ದಿಲ್ವಾ ಕಾಣುತ್ತೆ. ಕೆಲವು ಕೆಲವು ನರಗಳು ನೇರ ಹೃದಯಕ್ಕೆ ಸಂಬಂಧಪಟ್ಟದ್ದಿರ್ತದೆ, ಕೆಲವು ನರಗಳು ಆ ನರಗಳಿಗೆ ಸಂಬಂಧಪಟ್ಟದ್ದಿರ್ತದೆ. ನದಿ ನೇರ ಸಮುದ್ರಕ್ಕೆ ಹೋಗುತ್ತೆ, ಕೆಲವು ನದಿಗಳು ಈ ನದಿಗೆ ಜೋಡಣೆ ಆಗುತ್ತೆ, ಅದೇ ರೀತಿಯಲ್ಲಿ ಇರ್ಬೋದು. ಇನ್ನು ಪಲ್ಸ್ ಅಂತ ಹೇಳ್ತಕ್ಕಂಥದ್ದು ಏನುಂಟು ಅದು ನೇರವಾಗಿ ಹೃದಯಕ್ಕೆ ಸಂಬಂಧಪಟ್ಟದ್ದಿದ್ದಿರಬಹುದು. ಅದು
ಇಲ್ಲಿ ಹೇಳುವ ನಾಡಿಗಳು ಕಾಣುವುದಿಲ್ಲ ಅಂತ, ಇಲ್ಲಿ ಹೇಳುವ ಸುಷುಮ್ನಾದಿಗಳು ಯಾವ ನಾಡಿ ಕಾಣುವುದಿಲ್ಲ
ಹಾಂ ಯಾವುದು ಅದನ್ನು ಯಾವ ನಾಡಿಗಳು ಕೂಡ ಕಾಣಿಸುವುದಿಲ್ಲ ಅಂತ. ಆದ್ದರಿಂದ ಈಗ ಕಾಣಿಸಿ ಪರೀಕ್ಷೆ ಮಾಡಿ ಹೇಳುವಂತಕ್ಕಂಥ ನರಗಳನ್ನು ಪರೀಕ್ಷೆ ಮಾಡಿ ಹೇಳೋದು.
ನಾಡಿ ಪ್ರಕರಣದಲ್ಲಿ ಲೆಕ್ಕ ಕೊಡ್ತಾರಲ್ಲ ಸ್ವಾಮಿ, ಇಲ್ಲಿ ಹದಿನಾಲ್ಕು ಸಾವಿರ ಇಲ್ಲ
ಹಾಂ, ಅದೇ ಲೆಕ್ಕ ಮಾತ್ರ ಕೊಡುವುದವರು,
ಅಷ್ಟೇ.
ಅದೇ
ತೋರಿ ತೋರಿಸುವುದಲ್ಲ,
ಎಲ್ಲಿ ನೋಡುದಿಲ್ಲ,
ಅದು.
ಕೇಳಿಸುವುದು, ತೋರಿಸುವುದಲ್ಲ, ಹಾಂ ಕೇಳಿಸುವುದಲ್ಲ. ಹೌದು,
ನಮ್ಮ ಚಿಂತನೆಗಳು.
ಹ್ಞೂ ಅಷ್ಟೇ.
ಅನುಸಂಧಾನ.
ದೇವರನ್ನೀಗ ನಾವು ಚಿಂತನೆ ಮಾಡಿದಂತೆ ನೋಡಲಿಲ್ಲ, ಕೇಳಿಸಿಕೊಂಡದ್ದು.